ಮನುಷ್ಯ ಮಂಗನ ಗತಿ ಇದ್ದಾನ. ತಮ್ಮ ಅನೇಕ ಆಶಾ ಭಾವನಾಗಳು ಪಡೆಯುಸಲಾಗಿ ಮಂಗ ಈ ಟಂಪೆದಿಂದ ಆ ಟಂಪೆ, ಆ ಟಂಪೆಯಿಂದ ಈ ಟಂಪೆ ಹೆಂಗೆ ಜಿಕ್ಕೋತಿರ್ತಾನ. ಆ ದೇವಸ್ಥಾನ, ಈ ದೇವಸ್ಥಾನ, ಅಲ್ಲಿ ಇಲ್ಲಿ ಓಡಾಡ್ತಿರ್ತಾನೆ. ಓಡಾಡೋದು ಅವಶ್ಯಕತೆ ಇಲ್ಲ. ನಿಮ್ಮ ಜೈನ ಶಾಸನದಲ್ಲಿ, ನಿಮ್ಮ ಜೈನ ಧರ್ಮದಲ್ಲಿ ಅಸಂಭವ ಕಾರ್ಯ, ಅಸಾಧಾರಣ ಕಾರ್ಯ ಸುದ್ದ ಸಿದ್ಧ ಮಾಡುವಂಥ ಮಹಾನ್ ಶಕ್ತಿ ದೇವಿ ಪದ್ಮಾವತಿದಲ್ಲಿ ಇದೆ. ನನ್ನ ಸಣ್ಣ ವಯಸ್ಸಿನಿಂದ ನಾನು ನೋಡ್ಕೋತ ಬಂದೇನೆ. ನನ್ನ ಜೀವನದಲ್ಲಿ ಅನೇಕ ಚಮತ್ಕಾರಿ ಘಟನೆಗಳು ನೋಡ್ಕೋತ ಬಂದಾನ. ಆ ದೇವಿ ಅದ್ಭುತ ಶಕ್ತಿ ಸಂಪನ್ನ ಇದ್ದಾಳ. ದೇವಿದು ಯಾವ ಜಗದಲ್ಲಿ ವಾಸ ಇರ್ತೈತಿ, ಧನ ಜನ ಯಾವೂ ಕಮ್ಮಿ ಇರುವುದಿಲ್ಲ. ಅನೇಕ ಅನೇಕ ಯುಗ ಯುಗಾಂತರದಿಂದ, ಕಾಲ ಕಾಲಾಂತರದಿಂದ ಯಾವ ಭಕ್ತ ದೇವಿನ ಆಹ್ವಾನ ಮತ್ತು ಪುಕಾರಿಸಿದಾಳ, ಆ ಭಕ್ತಿಗೆ ಅನೇಕ ಆಶಾವನ್ನು ಪೂರೈಸಿದಾಳ. ನನ್ನ ಜೀವನದಲ್ಲಿ ಅನೇಕ ಊರದಲ್ಲಿ, ಇಡೀ ಭಾರತದಲ್ಲಿ ಅನೇಕ ಅನೇಕ ಜನರಿಗೆ ವಿಕಟ ಸಂಕಟದಲ್ಲಿ ಸಂಕಟ ಮುಕ್ತ ಮಾಡುವಂಥ ಮಾರ್ಗದರ್ಶನ ದೇವಿ ಮಾಡಿದಾಳ. ಅನೇಕ ಅಸಂಭವ ಕಾರ್ಯ ಸಂಭವಿತ ಮಾಡಿದಾಳ. ನ ಭೂತೋ ನ ಭವಿಷ್ಯತಿ ಅಂತ ಕಾರ್ಯ ಸುದ್ಧ ದೇವಿ ಶಕ್ತಿಯಿಂದ ಆಗ್ತಾ ಇದೆ. ತವ ಸುದ್ಧ ಇವತ್ತಿನ ದಿವಸ ನಿಮ್ಮ ಇಚ್ಛಿತ ಮನೋವಾಂಛಿತ ಫಲಪ್ರಾಪ್ತಿ ಸಲುವಾಗಿ, ಅನೇಕ ಅಸಂಭವ ಕಾರ್ಯ ಸಂಭವಿತ ಸಲುವಾಗಿ, ಅನೇಕ ಸಂಕಟ ಮುಕ್ತಿ ಸಲುವಾಗಿ, ಅನೇಕ ಅಸಾಧಾರಣ, ಅನೇಕ ನಿಮ್ಮ ವರ್ಷದಿಂದ ಮನದಲ್ಲಿ ಭಾವನಾ ಪೂರ್ಣ ಆಗಲಿ ಅಂತೇಳಿ ಏನು ಭಾವನಾ ಪಡ್ಕೊಂಡ್ರಿ, ಆ ಭಾವನಾ ಪೂರ್ಣ ಸಲುವಾಗಿ ಇವತ್ತಿನ ದಿವಸ ಸೌಭಾಗ್ಯ ತಿಮ್ ಕರಿತಾ ಇದೆ. ಸರಿಯಾಗಿ ಶುಕ್ರವಾರ ನಮ್ಮ ನವಗ್ರಹ ಝೂಮದಲ್ಲಿ ತಾವು ಜಾಯಿನ್ ಆಗ್ರಿ. ಈ ನವಗ್ರಹ ತೀರ್ಥದಿಂದ ಲೈವ ತಮಗಿದ್ದಂಥ ದೇವಿಯ ಅನುಷ್ಠಾನ ಆರಾಧನಾ ಮುಂಜಾನೆ ಸರಿಯಾಗಿ 7 ಗಂಟೆಗೆ ನಡೀತಾ ಇದೆ. ತತ್ರದಲ್ಲಿ ಭಾಗವಹಿಸಿ ತಮ್ಮ ಜೀವನವನ್ನು ಸಾರ್ಥಕ ಮಾಡ್ಕೋರಿ. ಅಸಂಭವ ಮನೋವಾಂಛಿತ ಫಲ ಅವರ ಅನೇಕ ಕಾರ್ಯ ಸಿದ್ಧ ಮಾಡ್ಕುವಂಥ ಅನುಗ್ರಹ ದೇವಿಯಿಂದ ಪಡ್ಕೋರಿ. ನಮ್ಮ ಜೀವನವನ್ನು ಯಶಸ್ವಿ ಮಾಡ್ಕೋರಿ ಅಂತೇಳಿ ಒಂದು ಆಶೀರ್ವಾದ ನೀಡಿ ಬನ್ನಿರಿ ನವಗ್ರಹ ಝೂಮ್ಗೆ. ಇವತ್ತಿನ ದಿವಸ ಸರಿಯಾಗಿ 7 ಗಂಟೆಗೆ, 7 ಗಂಟೆದಲ್ಲಿ ಜಾಯಿನ್ ಆಗಿ ಒಂದು ಸಂಗೀತಮಯಿ ದೇವಿ ಷೋಡಶ ಉಪಚಾರ ಪೂಜಾ ನೋಡ್ರಿ ಮತ್ತು ದೇವಿ ಅನುಗ್ರಹ ಪಡ್ಕೋರಿ. ಬಹಳ ದೇವಿ ಸರಳ ಇದ್ದಾಳ. ದೇವಿ ಪದ್ಮಾವತಿ ಬಹಳ ಮುಗ್ಧ ಇದ್ದಾಳ. ನೀವು ಯಾವ ಸಣ್ಣ ಕೂಸು ಸುದ್ದ ಆವಾಹನ ಮಾಡ್ರಿ, ಆಕಿನ ಇದ್ದಂಥ ಪಡ್ಕೊಂಡ್ರೆ ನಿಮಗೆ ಆಕಿನ ವರ ಪಡ್ಕೋದು ಈಜಿ ಇದೆ. ಬನ್ನಿರಿ ದೇವಿ ಅನುಗ್ರಹ ಸಲುವಾಗಿ ಮುಂಜಾನೆ 7 ಗಂಟೆಗೆ, ಸಾಯಂಕಾಲ 7 ಗಂಟೆಗೆ ಮಂತ್ರಾನುಷ್ಠಾನ.
ಮನುಷ್ಯ ಮಂಗನ ಗತಿ ಇದ್ದಾನ. ತಮ್ಮ ಅನೇಕ ಆಶಾ ಭಾವನಾಗಳು ಪಡೆಯುಸಲಾಗಿ ಮಂಗ ಈ ಟಂಪೆದಿಂದ ಆ ಟಂಪೆ, ಆ ಟಂಪೆಯಿಂದ ಈ ಟಂಪೆ ಹೆಂಗೆ ಜಿಕ್ಕೋತಿರ್ತಾನ. ಆ ದೇವಸ್ಥಾನ, ಈ ದೇವಸ್ಥಾನ, ಅಲ್ಲಿ ಇಲ್ಲಿ ಓಡಾಡ್ತಿರ್ತಾನೆ. ಓಡಾಡೋದು ಅವಶ್ಯಕತೆ ಇಲ್ಲ. ನಿಮ್ಮ ಜೈನ ಶಾಸನದಲ್ಲಿ, ನಿಮ್ಮ ಜೈನ ಧರ್ಮದಲ್ಲಿ ಅಸಂಭವ ಕಾರ್ಯ, ಅಸಾಧಾರಣ ಕಾರ್ಯ ಸುದ್ದ ಸಿದ್ಧ ಮಾಡುವಂಥ ಮಹಾನ್ ಶಕ್ತಿ ದೇವಿ ಪದ್ಮಾವತಿದಲ್ಲಿ ಇದೆ. ನನ್ನ ಸಣ್ಣ ವಯಸ್ಸಿನಿಂದ ನಾನು ನೋಡ್ಕೋತ ಬಂದೇನೆ. ನನ್ನ ಜೀವನದಲ್ಲಿ ಅನೇಕ ಚಮತ್ಕಾರಿ ಘಟನೆಗಳು ನೋಡ್ಕೋತ ಬಂದಾನ. ಆ ದೇವಿ ಅದ್ಭುತ ಶಕ್ತಿ ಸಂಪನ್ನ ಇದ್ದಾಳ. ದೇವಿದು ಯಾವ ಜಗದಲ್ಲಿ ವಾಸ ಇರ್ತೈತಿ, ಧನ ಜನ ಯಾವೂ ಕಮ್ಮಿ ಇರುವುದಿಲ್ಲ. ಅನೇಕ ಅನೇಕ ಯುಗ ಯುಗಾಂತರದಿಂದ, ಕಾಲ ಕಾಲಾಂತರದಿಂದ ಯಾವ ಭಕ್ತು ದೇವಿನ ಆಹ್ವಾನ ಮತ್ತು ಪುಕಾರಿಸಿದಾಳ, ಆ ಭಕ್ತಿಗೆ ಅನೇಕ ಆಶಾವನ್ನು ಪೂರೈಸಿದಾಳ. ನನ್ನ ಜೀವನದಲ್ಲಿ ಅನೇಕ ಊರದಲ್ಲಿ, ಇಡೀ ಭಾರತದಲ್ಲಿ ಅನೇಕ ಅನೇಕ ಜನರಿಗೆ ವಿಕಟ ಸಂಕಟದಲ್ಲಿ ಸಂಕಟ ಮುಕ್ತ ಮಾಡುವಂಥ ಮಾರ್ಗದರ್ಶನ ದೇವಿ ಮಾಡಿದಾಳ. ಅನೇಕ ಅಸಂಭವ ಕಾರ್ಯ ಸಂಭವಿತ ಮಾಡಿದಾಳ. ನ ಭೂತೋ ನ ಭವಿಷ್ಯತಿ ಅಂತ ಕಾರ್ಯ ಸುದ್ದ ದೇವಿ ಶಕ್ತಿಯಿಂದ ಆಗ್ತಾ ಇದೆ. ತವ ಸುದ್ದ ಇವತ್ತಿನ ದಿವಸ ನಿಮ್ಮ ಇಚ್ಛಿತ ಮನೋವಾಂಛಿತ ಫಲಪ್ರಾಪ್ತಿ ಸಲುವಾಗಿ, ಅನೇಕ ಅಸಂಭವ ಕಾರ್ಯ ಸಂಭವಿತ ಸಲುವಾಗಿ, ಅನೇಕ ಸಂಕಟ ಮುಕ್ತಿ ಸಲುವಾಗಿ, ಅನೇಕ ಅಸಾಧಾರಣ, ಅನೇಕ ನಿಮ್ಮ ವರ್ಷದಿಂದ ಮನದಲ್ಲಿ ಭಾವನಾ ಪೂರ್ಣ ಆಗಲಿ ಅಂತೇಳಿ ಏನು ಭಾವನಾ ಪಡ್ಕೊಂಡ್ರಿ, ಆ ಭಾವನಾ ಪೂರ್ಣ ಸಲುವಾಗಿ ಇವತ್ತಿನ ದಿವಸ ಸೌಭಾಗ್ಯ ತಿಮ್ ಕರಿತಾ ಇದೆ. ಸರಿಯಾಗಿ ಶುಕ್ರವಾರ ನಮ್ಮ ನವಗ್ರಹ ಝೂಮದಲ್ಲಿ ತಾವು ಜಾಯಿನ್ ಆಗ್ರಿ. ಈ ನವಗ್ರಹ ತೀರ್ಥದಿಂದ ಲೈವ ತಮಗಿದ್ದಂಥ ದೇವಿಯ ಅನುಷ್ಠಾನ ಆರಾಧನಾ ಮುಂಜಾನೆ ಸರಿಯಾಗಿ 7 ಗಂಟೆಗೆ ನಡೀತಾ ಇದೆ. ತತ್ರದಲ್ಲಿ ಭಾಗವಹಿಸಿ ತಮ್ಮ ಜೀವನವನ್ನು ಸಾರ್ಥಕ ಮಾಡ್ಕೋರಿ. ಅಸಂಭವ ಮನೋವಾಂಛಿತ ಫಲ ಅವರ ಅನೇಕ ಕಾರ್ಯ ಸಿದ್ಧ ಮಾಡ್ಕುವಂಥ ಅನುಗ್ರಹ ದೇವಿಯಿಂದ ಪಡ್ಕೋರಿ. ನಮ್ಮ ಜೀವನವನ್ನು ಯಶಸ್ವಿ ಮಾಡ್ಕೋರಿ ಅಂತೇಳಿ ಒಂದು ಆಶೀರ್ವಾದ ನೀಡಿ ಬನ್ನಿರಿ ನವಗ್ರಹ ಝೂಮ್ಗೆ. ಇವತ್ತಿನ ದಿವಸ ಸರಿಯಾಗಿ 7 ಗಂಟೆಗೆ, 7 ಗಂಟೆದಲ್ಲಿ ಜಾಯಿನ್ ಆಗಿ ಒಂದು ಸಂಗೀತಮಯಿ ದೇವಿ ಷೋಡಶ ಉಪಚಾರ ಪೂಜಾ ನೋಡ್ರಿ ಮತ್ತು ದೇವಿ ಅನುಗ್ರಹ ಪಡ್ಕೋರಿ. ಬಹಳ ದೇವಿ ಸರಳ ಇದ್ದಾಳ. ದೇವಿ ಪದ್ಮಾವತಿ ಬಹಳ ಮುಗ್ಧ ಇದ್ದಾಳ. ನೀವು ಯಾವ ಸಣ್ಣ ಕೂಸು ಸುದ್ದ ಆವಾಹನ ಮಾಡ್ರಿ, ಆಕಿನ ಇದ್ದಂಥ ಪಡ್ಕೊಂಡ್ರೆ ನಿಮಗೆ ಆಕಿನ ವರ ಪಡ್ಕೋದು ಈಜಿ ಇದೆ. ಬನ್ನಿರಿ ದೇವಿ ಅನುಗ್ರಹ ಸಲುವಾಗಿ ಮುಂಜಾನೆ 7 ಗಂಟೆಗೆ, ಸಾಯಂಕಾಲ 7 ಗಂಟೆಗೆ ಮಂತ್ರಾನುಷ್ಠಾನ.